ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ ಎಲ್ಲರಿಗೂ ತಲುಪದೆ, ಅಸಮಾನತೆ ಮತ್ತು ಗುಲಾಮಗಿರಿ ಮನೋಭಾವವನ್ನ ದೂರ ಮಾಡದೆ ದೇಶದ ಸ್ವಾತಂತ್ರ್ಯ ಸಂಪೂರ್ಣ ಯಶಸ್ವಿಯಾಗೋಕೆ ಸಾಧ್ಯವಿಲ್ಲ. ಹೀಗಂತ ಮುಖ್ಯಮಂತ್ರಿ siddaramaiah ಮಂಗಳೂರಿನ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಬ್ರಹ್ಮಶ್ರೀ ನಾರಾಯಣಗುರು ಮಹಾತ್ಮ ಗಾಂಧಿ ಸಂವಾದ ಶತಮಾನೋತ್ಸವ, ಗುರುವಿನ ಮಹಾಸಮಾಧಿ ಶತಾಬ್ದಿ, ಸರ್ವಮತ ಸಮ್ಮೇಳನ ಶತಮಾನೋತ್ಸವ ಕಾರ್ಯಕ್ರಮವನ್ನು ಸಿಎಂ ಅವರು ಉದ್ಘಾಟಿಸಿದ್ರು. ಮಂಗಳೂರು ವಿಶ್ವವಿದ್ಯಾಲಯದ ಪ್ರಾಂಗಣದಲ್ಲಿ ಕೇರಳದ ವರ್ಕಲ್ ಶಿವಗಿರಿ ಮಠ ಹಾಗೂ ವಿಶ್ವವಿದ್ಯಾಲಯದ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠದ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಸ್ವಾತಂತ್ರ್ಯಕ್ಕೆ ಎಪ್ಪತ್ತೊಂಬತ್ತು ವರ್ಷ, ಸಂವಿಧಾನ ಜಾರಿಗೆ ಎಪ್ಪತ್ತೈದು ವರ್ಷಗಳು ಕಳೆದ್ರೂ ಕೂಡ ಸಮಾಜದಲ್ಲಿ ಗುಲಾಮಗಿರಿಯ ಶೇಷಾವಶೇಷ ಇನ್ನೂ ಉಳಿದಿದೆ. ಪ್ರಬಲ ಸಮುದಾಯದವರ ಮುಂದೆ ಸ್ವಾಮಿ ಎನ್ನುವ ಪದಪ್ರಯೋಗ, ದಲಿತರನ್ನ ಏಕವಚನದಲ್ಲಿ ಉದ್ದೇಶಿಸುವ ಮನೋಭಾವ, ಇವೆಲ್ಲವೂ ಗುಲಾಮಗಿರಿಯ ಸಂಕೇತಗಳು. ಇದನ್ನ ಸಂಪೂರ್ಣ ಕಿತ್ತೆಸೆಯದೆ ಸ್ವಾಭಿಮಾನಿ ಸಮಾಜ ನಿರ್ಮಾಣ ಸಾಧ್ಯವಿಲ್ಲ ಎಂದಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಕುರುಬರದ್ದೇ ರಕ್ತ ಬೇಕು ಅಂತ ನಾನು ಕೇಳುವುದಿಲ್ಲ. ದಲಿತರ, ಕ್ರೈಸ್ತರ, ಮುಸ್ಲಿಮರ ರಕ್ತವಾದ್ರೂ ಆಗತ್ತೆ. ಆದ್ರೆ ವಾಸಿಯಾದ ಬಳಿಕ ನೀವು ಯಾವ ಜಾತಿ, ಯಾವ ಧರ್ಮ ಅಂತ ಕೇಳ್ತೇವೆ. ನೀವು ಅದು ಎಷ್ಟರ ಮಟ್ಟಿಗೆ ನಾವು ಸ್ವಾರ್ಥಿಗಳು, ಅದನ್ನ ಬಿಡಬೇಕು. ಜಾತಿ ಹೆಸರಿನಲ್ಲಿ ಜನರನ್ನ ಒಡೆಯುವ ಕೆಲಸ ಆಗಬಾರದು. ಎಲ್ಲರೂ ಮಾನವರಾಗಿ ಬದುಕಬೇಕು ಅಂತ cm siddaramaiah ಅವರು ಹೇಳಿದ್ದಾರೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.